ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಮತ್ತೆ ಒಂದು ಹೊಸ ಮಾಹಿತಿ ಜೊತೆಗೆ ಬಂದಿದ್ದೀನಿ. ಇದು ನಮ್ಮ ಚಾಲಕರಿಗೋಸ್ಕರ. ಏನಪ್ಪ ಅಂದರೆ ನೋಡಿ, ಬೆಂಗಳೂರಲ್ಲಿ ಈಗ ಆಲ್ರೆಡಿ ಮೀಟರ್ ಟ್ಯಾಕ್ಸಿ ಅನ್ನೋದು ಸ್ಟಾರ್ಟ್ ಆಗ್ತಾ ಇದೆ. ಹಾಗಾಗಿ ಮೀಟರ್ ಟ್ಯಾಕ್ಸಿನ ಬಳಕೆ ಮಾಡಿದ್ರೆ ಚಾಲಕರಿಗೆ ತುಂಬ ಒಳ್ಳೆಯದು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಇಷ್ಟು ವರ್ಷ ಬೇರೆ ಬೇರೆ ಕಂಪ್ನಿಗಳಲ್ಲಿ ನೀವು ಸೇವೆ ಕೊಡ್ತಾ ಬರ್ತಾ ಇದ್ದೀರಾ. ಇಲ್ಲಿಂದ ಆಚೆಗಾನ ನಿಮಗೋಸ್ಕರ ನೀವು ದುಡೀರಿ. ಆ ಥರದ್ದೊಂದು ಸಿಸ್ಟಮ್ ಬರ್ತಾ ಇದೆ ಬೆಂಗಳೂರಿಗೆ. ಅದನ್ನು ನಾವೆಲ್ಲರೂ ಉಪಯೋಗ ಪಡ್ಕೋಬೇಕು. ಯಾಕೆಂದರೆ ನಿಮ್ಮ ನಿಮ್ಮ ಬೆಳವಣಿಗೆಗೆ ದಾರಿ ಮಾಡೋದಕ್ಕೆ ಒಂದು ಹೊಸದಾಗಿ ಸಿಸ್ಟಮ್ ಬರ್ತಾ ಇದೆ, ಅದೇ ಮೀಟರ್ ಟ್ಯಾಕ್ಸಿ. ಇದನ್ನ ನೀವು ಎಷ್ಟರ ಮಟ್ಟಿಗೆ ನೀವು ರೂಢಿ ಮಾಡಿಕೊಂಡು ನಿಮ್ಮನ್ನು ನೀವು ಅಭಿವೃದ್ಧಿ ಮಾಡ್ಕೊಳ್ತೀರಾ ಅನ್ನೋದು ನಿಮ್ಮ ಕೈನಲ್ಲೇ ಇರೋದು. ಇಲ್ಲಪ್ಪ, ನಾನು ಹೀಗೆ ಇರ್ತೀನಿ, ನಾನು ಅದೇ ಕಂಪ್ನಿಗಳಲ್ಲೇ ಸೇವೆ ಮಾಡಿಕೊಂಡು ಓಡಾಡ್ಕೊಂಡಿರ್ತೀನಿ ಅಂದರೆ ನಿಮಗೆ ಬಿಟ್ಟಿದ್ದು. ನಿಮ್ಮನ್ನು ನೀವು ಉದ್ಧಾರ ಮಾಡ್ಕೋಬೇಕು ಅಂದರೆ ಈ ಥರದೊಂದು ಸಿಸ್ಟಮ್ಯಾಟಿಕ್ಕಿಗೆ ನೀವೆಲ್ಲರೂ ಕೈ ಜೋಡಿಸ್ಕೊಂಡ್ರೆ ಮಾತ್ರ ನಿಮ್ಮನ್ನು ನೀವು ಅಭಿವೃದ್ಧಿ ಮಾಡ್ಕೊಳ್ಳೋಕ್ಕೆ ಸಾಧ್ಯ. ಇಲ್ಲಿ ಯಾರು ಬಂದು ಯಾರನ್ನೂ ಬದಲು ಮಾಡ್ಸೋದಕ್ಕಾಗಲ್ಲ. ನಿಮಗೆ ನೀವೇ ಅರ್ಥ ಮಾಡ್ಕೋಬೇಕು. ನಿಮ್ಮಲ್ಲಿ ಒಂದು ಬದಲಾವಣೆನ ನಿಮಗೆ ನೀವೇ ತಗೊಂಡ್ಬರ್ಬೇಕು. ಯಾಕೆಂದರೆ ಮೀಟರ್ ಟ್ಯಾಕ್ಸಿನ ಬಳಕೆ ಮಾಡೋದ್ರಿಂದ ಡ್ರೈವರ್ಗಳ ಜೀವನ ಅಭಿವೃದ್ಧಿ ಆಗುತ್ತೋ ಹೊರತು ಕುಗ್ಗಲ್ಲ. ಇದನ್ನ ನೀವು ಅರ್ಥ ಮಾಡ್ಕೋಬೇಕು, ಅದನ್ನ ರೂಢಿಗೆ ತಗೊಂಡ್ಬರ್ಬೇಕು. ನಿಮ್ಗೆ ಅನುಭವ ಆದಾಗ್ಲೇನೆ ಅದರ ಬೆಲೆ ನಿಮ್ಗೆ ಗೊತ್ತಾಗೋದು. ಎಲ್ಲ ನಿಮ್ಮ ಕೈನಲ್ಲೇ ಇದೆ. ನೀವು ಬಳಸ್ತೀರೋ ಬಳಸಲ್ವೋ ಅನ್ನೋದು ನಿಮಗೆ ಬಿಟ್ಟಿದ್ದು. ಬಳಕೆ ಮಾಡಿ ನಾನು ಜೀವನದಲ್ಲಿ ಮುಂದೆ ಬರ್ತೀನಿ ಅಂದರೆ ಮುಂದಿನ ದಿನಗಳಲ್ಲಿ ಎಲ್ಲ ಚಾಲಕರು ಮೀಟರ್ ಟ್ಯಾಕ್ಸಿಗೆ ಕೈ ಜೋಡಿಸಿ. ಇಷ್ಟು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.